ಇದ್ರಲ್ಲಿ ನಿನ್ನ ಆಸಕ್ತಿ ಇದೆ, ಯಾವುದೋ ಒಂದು ಪ್ರೆಷರ್ಗೆ ನೀನು ಮೆಡಿಕಲ್ ಸೀಟ್ ಸಿಕ್ಕಿದೆ ಅಂದಾಕ್ಷಣ ತಗೋಬೇಕು ಅಂತ ಏನೂ ಇಲ್ಲ ಅಂತ ನಮ್ಮ ತಂದೆಯವ್ರು ಮಾಡಿದಂಥ ಅಡ್ವೈಸ್ ಅದು. ಅವ್ರ ಅವತ್ತಿನ ದಿನ ಅಡ್ವೈಸ್ ನಂಗೆ ಮಾಡಿರ್ಲಿಲ್ಲ ಅಂದಿದ್ರೆ ಬಿಲೀವ್ ಮೀ ನನಗೆ ಮೆಡಿಕಲ್ ಮುಗ್ಸಕ್ ಆಗ್ತಿರ್ಲಿಲ್ಲ. ಎನ್ ಸಿ ಸಿ ಕೋಟಾದಲ್ಲೇ ನನಗೆ ಮೆಡಿಕಲ್ ಸಿಕ್ತು. ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೇಕಾಗಿರೋದು ಎಲ್ಲಿ ಅಂತಂದ್ರೆ, ಅವ್ರಿಗೆ ಯಾವ ಪ್ರೊಫೆಷನ್ ಬೇಕು ಅಂತ ಐಡೆಂಟಿಫೈ ಮಾಡೋದಕ್ಕೆ ನೀವು ಹೆಲ್ಪ್ ಮಾಡಬೇಕು. ಈಗ ಆಬ್ವಿಯಸ್ ಕೆಲವು ಮಕ್ಳಿಗೆ ಪಾಪ ಗಣಿತ ಅಂತಂದ್ರೆ, ಮ್ಯಾಥ್ಸ್ ಅಂತಂದ್ರೆ ತುಂಬಾ ವೀಕ್ ಇರ್ತಾರೆ ನನ್ನಂತವ್ರು. ಇಲ್ಲ ನೀನು ಇಂಜಿನಿಯರಿಂಗೇ ಮಾಡಬೇಕು, ಇಂಜಿನಿಯರಿಂಗ್ ಮಾಡಿದ್ರೆ ದುಡ್ಡಿದೆ ಅದ್ರಲ್ಲಿ, ಇಲ್ಲ ನೀನು ಮೆಡಿಸನ್ನೇ ಮಾಡಬೇಕು. ಎಲ್ಲಾ ಪ್ರೊಫೆಷನಲ್ಲೂ ದುಡ್ಡಿದೆ. ಯಾವ ಪ್ರೊಫೆಷನ್ ನಿಯತ್ತಾಗಿ ಚೆನ್ನಾಗಿ ಮಾಡಿದ್ರೆ ಎಲ್ಲಾ ಪ್ರೊಫೆಷನಲ್ಲೂ ದುಡ್ಡಿದ್ದೇ ಇದೆ. ಸೊ ದುಡ್ಡು ಸೈಡ್ಗೆ ಇಟ್ಬಿಡೋಣ. ಮೇನ್ ಆಗಿ ಮಕ್ಳು ಯಾವ್ದ್ರಲ್ಲಿ ಆಸಕ್ತಿ ಇದೆ ಅನ್ನೋದನ್ನ ನೋಡಿ ಅದನ್ನ ಪೋಷಕರೇ ಮಾಡ್ಬೇಕಾದಂಥದ್ದು. ಹತ್ತನೇ ಕ್ಲಾಸ್ ಆದ್ಮೇಲೆ I want to become a drummer. I said fine, I said fine. ಯಾಕಂದ್ರೆ ನಮ್ಮ ತಂದೆನೂ ನನಗೆ ಓಕೆ ಅಂತ ಹೇಳಿದ್ರು, ನಿನಗೂ ಓಕೆ ಅಂತೀನಿ. ಬಟ್ ಆ ಫೀಲ್ಡ್ ಅಲ್ಲಿ you should be in the top. ಯಾವ ಫೀಲ್ಡ್ ಆದ್ರೂ ಚೂಸ್ ಮಾಡ್ಕೊ, ಕ್ರಿಕೆಟ್ ಆಡ್ತೀಯಾ, ಸ್ವಿಮ್ಮರ್ ಆಗ್ತೀಯಾ, ಇನ್ನೊಂದು ಆಗ್ತೀಯಾ, ಮತ್ತೊಂದು ಆಗ್ತೀಯಾ, ಆಗು. ಬಟ್ ಆ ಫೀಲ್ಡ್ ಅಲ್ಲಿ ನೀನು ಎಲ್ಲದನ್ನೂ ಬಿಟ್ಟು ನಾನು ಅದನ್ನೇ ಮಾಡ್ತೀನಿ ಅನ್ನೋದಾದ್ರೆ you have to take it to the next level. ಇಲ್ಲ ಅಂತಂದ್ರೆ ಏನು ಆ, ಅದಕ್ಕೊಂದು ವ್ಯಾಲ್ಯೂನೇ ಇಲ್ಲ, ಹೇಳಿದಕ್ಕೊಂದು ವ್ಯಾಲ್ಯೂನೇ ಇಲ್ಲ. ಕ್ಲಾಸ್ ಒಂಬತ್ತನೇ ಕ್ಲಾಸ್ವರೆಗೂ ಬಿಲೀವ್ it R not, ಐವತ್ತೈದು ಅರವತ್ತು ಪರ್ಸೆಂಟ್ ಅಲ್ಲಿ ಇದ್ದಂಥ ಹುಡುಗ ಅದೇನಾಯ್ತು ಅಂತಲೂ ಗೊತ್ತಿಲ್ಲ. ನಾವು ಒಂದು ಚೂರು ಪ್ರೆಷರ್ ಹಾಕಿಲ್ಲ, ಅವ್ನು ಹೇಳಿದಕ್ಕೆಲ್ಲ ಎಸ್ ಅನ್ಕೊಂಡು ಬಂದ್ವಿ. ಪೇರೆಂಟ್ ಟೀಚರ್ ಮೀಟಿಂಗು ಹೋಗ್ತಿರ್ಲಿಲ್ಲ, because ಗೊತ್ತಿತ್ತು ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗಿತ್ತು ನಮಗೆ. ನಾನು ಪ್ರಿನ್ಸಿಪಲ್ ಹೇಳ್ಬಿಟ್ಟಿದ್ದೆ, ಏನ್ ಪನಿಷ್ಮೆಂಟ್ ಕೊಡ್ತೀರೋ ಕೊಡಿ, ಏನ್ ಮಾಡ್ತೀರೋ ಮಾಡ್ಕೊಳ್ಳಿ, ನನ್ನನ್ನಂತೂ ಕರಿಬೇಡಿ ಅಂತ ಹೇಳ್ಬಿಟ್ಟಿದ್ದೆ ನಾನು. ಸೊ ಎಲ್ಲ ಪೇರೆಂಟ್ಸ್ ನಿಮ್ಮಂಗೆ ಇದ್ರೆ ನಮ್ಗೆ ಎಷ್ಟು ಆರಾಮ್ ಅಂತ ಹೇಳ್ತಾ ಇದ್ರು ಪ್ರಿನ್ಸಿಪಲ್. ಒಂಬತ್ತನೇ ಕ್ಲಾಸಲ್ಲಿ ಮಾರ್ಕ್ಸ್ ಕಾರ್ಡ್ ನೋಡ್ಬಿಟ್ಟು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ವಿ ನಾವು. ನೈಂಟಿ ಸಿಕ್ಸ್ ಪರ್ಸೆಂಟ್ ಟೆಂತ್ ಅಲ್ಲಿ again ninety seven ninety eight percent. ಆಮೇಲೆ ಟ್ವೆಲ್ತ್ ಗ್ರೇಡ್ ಅಲ್ಲಿ ಯು ಎಸ್ ಹೋಗಕ್ಕೆ ಎಸ್ ಎ ಟಿ ಎಕ್ಸಾಮ್ ತಗೊಂಡ. Today is one of the top three universities ಅಮೆರಿಕಾದಲ್ಲಿ ಅಂಡರ್ ಗ್ರಾಡ್ ಮಾಡ್ತಾ ಇದ್ದಾನೆ. ಈ ಪಾಯಿಂಟ್ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವ ಮಗುಗುನು ನಾನು ಹಾಳಾಗ್ಬೇಕು ಅಂತ ಯಾವ ಮಗುಗೂ ಇರಲ್ಲ. ಪ್ರೆಷರ್ ಹಾಕ್ಬೇಡಿ, ಬಿಟ್ಬಿಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಬಿಟ್ಬಿಡಿ is the word. ಮಾಡ್ತಾರೆ ಅವರು, ನಾನು ಹಾಳಾಗ್ಬೇಕು, ನಾನು ಹಾಳಾಗ್ತೀನಿ, ಯಾವ ಮಗುಗೂ ಇರಲ್ಲ ಅದು. ಅವು ಅವ್ರ ಟೆನ್ಷನ್ ಅವಕ್ಕೆ ತುಂಬಾ ಇರುತ್ತೆ. ಅದ್ರ ಮೇಲೆ ನಾವು ಹಾಕೋದ್ ಬೇಡ. ಏನ್ ಮಾಡ್ತೀಯಪ್ಪ, ಗೈಡ್ ಮಾಡಿ. ಎಸ್, ಗೈಡ್ ಮಾಡ್ಬೇಕು. ಟೈಮ್ ಯಾಕೆ ವೇಸ್ಟ್ ಮಾಡ್ತಾ ಇದೀಯಾ, ನಿನ್ ಟೈಮ್ ಟೇಬಲ್ ಎಲ್ಲಿ, ಟೈಮ್ ಟೇಬಲ್ ತೋರ್ಸು, ಎವ್ರಿ ಡೇ ಟೈಮ್ ಟೇಬಲ್ ಬರಿ, ನೋಡು ಎಲ್ಲೆಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದೀಯಾ ನೋಡು, ತೋರ್ಸು ನನ್ಗೆ. ಸ್ಕ್ರೀನ್ ಟೈಮ್ ಎಷ್ಟು ವೇಸ್ಟ್ ಮಾಡ್ತಾ ಇದೀಯಾ, ಪಂಕ್ಚುಯಾಲಿಟಿಯಲ್ಲಿ, ಡಿಸಿಪ್ಲಿನ್ ಅಲ್ಲಿ ಯಾವ್ದಕ್ಕೆ ಹೆಚ್ಚಿಗೆ ಎಫರ್ಟ್ ಆಗ್ತಾ ಇದೆಯಾ, ಎಸ್ ಅದನ್ನೆಲ್ಲ ಮಾನಿಟರ್ ಮಾಡ್ಬೇಕು ನಾವು ಪೋಷಕರಾಗಿ ಮಾಡೋಣ.
ಬಟ್ ದಯವಿಟ್ಟು ಸ್ಟ್ರೆಸ್ ಮಾತ್ರ ಹೇಳ್ಬೇಡಿ. ಅವ್ನು ನೋಡು ನಿಮ್ ಕ್ಲಾಸ್ಮೇಟು, ಅವನು ಇದು ಮಾಡ್ಕೊಂಡು ಅದು ಮಾಡ್ಕೊಂಡು ನೈಂಟಿ ಏಟ್ ಪರ್ಸೆಂಟ್ ಅಂತೆ, ಅದಂತೆ ಇದಂತೆ, ಕಂಪ್ಯಾರಿಸನ್ ಅಂತೂ ಬೇಡವೇ ಬೇಡ. ಪ್ರತಿಯೊಂದು ಮಗುಗೂನು ತನ್ನದೇ ಆದಂತ ಟ್ಯಾಲೆಂಟ್ ಇರುತ್ತೆ. ನಾನ್ ಮುಂದೆ ಹೋಗ್ಬೇಕು ಅನ್ನೋದು ಭಯಂಕರವಾಗಿರುತ್ತೆ. ನೀವು ಅದನ್ನ ಪೋಷಕರಾಗಿ ಸಪೋರ್ಟ್ ಮಾಡ್ಬೇಕೇ ವಿನಃ ಅದು ಮಾಡಿ ಇದು ಮಾಡಿ ಖಂಡಿತವಾಗಿಯೂ ಬೇಡ. ಅದ್ ಬಂದು ಹೇಳ್ತೀನಿ ಯಾಕೆ ಅಂತಂದ್ರೆ, ಆ ಹೋದ್ ತಿಂಗಳು ಒಂದು ಎನ್ ಸಿ ಸಿ ಕ್ಯಾಂಪ್ ಕರೆದಿದ್ರು. ಎಲ್ಲ ಸ್ವಲ್ಪ ರೂರಲ್ ಮಕ್ಳು ಬಂದಿದ್ರು ನಮ್ಮ ಆ, ಚನ್ನಪಟ್ಟಣ ಇಲ್ಲ, ಫಸ್ಟ್ ಪಿ ಯು ಸಿನಲ್ಲಿ ಇದ್ದೆ ಅನ್ಸುತ್ತೆ. ಒಂದು ನಮ್ಮ ಫ್ಯಾಮಿಲಿ ಮದ್ವೆಗೆ ಹೋಗಿದ್ವಿ ಹಾಸನದಲ್ಲಿ. ತುಂಬಾ ಶ್ರೀಮಂತರು ಸ್ವಲ್ಪ, ನಮ್ಮ ಫ್ಯಾಮಿಲಿಗೆ ಅವರೇ ಸ್ವಲ್ಪ ಶ್ರೀಮಂತರು. ಸೊ ನಾನು ನಮ್ಮ ತಾಯಿ ಎಲ್ಲ ಹೋಗಿ ಬೆಳಗ್ಗೆನೆ ಹೋದ್ರೆ ಮುಂದ್ಗಡೆ ಜಾಗ ಖಾಲಿ ಇರುತ್ತಲ್ಲ, ಹೋಗಿ ಕೂತ್ಬಿಟ್ವಿ. ಸೊ ಒಂದು ಹತ್ತು ಗಂಟೆ ಆಗ್ತಿದ್ದಂಗೆ ಜನ ಬರಕ್ ಜಾಸ್ತಿ ಆದ್ರು. ಸೊ ಆಬ್ವಿಯಸ್ಲಿ ಅವ್ರು ಹೇಳಿದ್ರು, ದಯವಿಟ್ಟು ಎದ್ಬಿಟ್ಟು ಸ್ವಲ್ಪ ಹಿಂದೆ ಹೋಗ್ತೀರಾ, ಯಾರೋ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ ಅಂತ ಅಂದ್ರು. ಓಕೆ ಫೈನ್ ಅಂತ ಹೇಳಿ ನಾನು ನಮ್ಮಮ್ಮ ಇಬ್ರು ಇಲ್ಲಿಂದ ಎದ್ಬಿಟ್ಟು ಹೋಗಿ ಅಲ್ಲೆಲ್ಲೋ ಹಿಂದೆ ಕೂತ್ಕೊಂಡ್ವಿ. ಸೊ ಗಣ್ಯ ವ್ಯಕ್ತಿಗಳು ಬಂದಾಗ ನನಗೆ ಅಲ್ಲಿ ಎಷ್ಟು ಹದಿನೇಳು ವರ್ಷ ಕ್ಯೂರಿಯಾಸಿಟಿ ಇರುತ್ತೆ, ಯಾರು ಅದು ಬಂದಿರೋದು, ಯಾರೋ I P S officer ಇರ್ಬೋದು, I A S officer ಇರ್ಬೋದು, ಅಥವಾ ಇನ್ಯಾರೋ ದೊಡ್ಡ ಅಚೀವ್ಮೆಂಟ್ ಮಾಡಿರೋರು ಇರ್ಬೋದು. ಎಲ್ಲರನ್ನೂ ಕೇಳ್ದೆ ಅಲ್ಲಿದ್ದವ್ರನ್ನ, ಯಾರದು ಬಂದಿದ್ದವ್ರು ಯಾರು, ಬಂದಿದ್ದವ್ರು ಯಾರು ಅಂತ. ಎಲ್ಲರ ಬಾಯಲ್ಲೂ ಒಂದೇ ಉತ್ತರ, ಯಾರು ಗೊತ್ತಿಲ್ಲ, ಯಾರೋ ದೊಡ್ಡ ಶ್ರೀಮಂತರು, ಯಾರೋ ಗೊತ್ತಿಲ್ಲ, ಯಾರೋ ದೊಡ್ಡ ಶ್ರೀಮಂತರು. I was so disappointed. ಅದು ಒಂದೇ ಕ್ರೈಟೀರಿಯಾ, ಶ್ರೀಮಂತರು ಅನ್ನೋ ಒಂದೇ ಕ್ರೈಟೀರಿಯಾಗೆ ಇಲ್ಲಿ ಕೂತಿರೋರ್ನ ಎಬ್ಬಿಸಿ ಹಿಂದೆ ಕಳ್ಸೋದು ಎಷ್ಟ್ರ ಮಟ್ಟಿಗೆ ಸರಿಯಾಗಿದೆ? ಅದ್ರ ತಕ್ಕನಾಗ ಅವರು ಪಾಪ ಸುಮಾರು ಒಂದ್ ಎರಡು ಕೆಜಿ ಚಿನ್ನ ಹಾಕೊಂಡಿದ್ರು ಅನ್ಸುತ್ತೆ ಮೈ ಮೇಲೆ, ಆ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿರೋ ಸೀರೆನೂ ಉಟ್ಕೊಂಡಿದ್ರು. ಅವತ್ತು ಹದಿನೇಳು ವರ್ಷದ ಹುಡುಗಿ ನಾನು. ಅವತ್ತು ನಮ್ಮ ತಾಯಿ ಹತ್ರ ನಾನೊಂದು ಶಪಥ ಮಾಡಿದೆ, ನನ್ನ ಜೀವನದಲ್ಲಿ ನಾನು ಚಿನ್ನ ವಜ್ರ ತುಂಬಾ ಗ್ರ್ಯಾಂಡ್ ರೇಷ್ಮೆ ಸೀರೆ ಇದ್ಯಾವುದೂ ಉಡಲ್ಲ, ಇದ್ಯಾವುದೂ ಉಡದೇನೆ ನಾನು ಮುನ್ನೂರು ರೂಪಾಯಿ ಸೀರೆ ಉಟ್ಕೊಂಡು ಹೋದ್ರೂ ಮುಂದೆ ಕರ್ಕೊಂಡು ಹೋಗಿ ಕೂರಿಸ್ಕೊಳ್ಳುವಂಥ ವ್ಯಕ್ತಿತ್ವ ಸಾಧನೆನ ಮಾಡ್ತೀನಿ ಅಂತ. ಅಂಡ್ ಇವತ್ತವರೆಗೂ ಆ ಮಾತನ್ನ ಉಳಿಸ್ಕೊಂಡಿದ್ದೀನಿ. ನಾನು ಇವತ್ತವರೆಗೂ ಒಂದು ನಯ ಒಂದು ಗ್ರಾಮ್ ಚಿನ್ನ ಹಾಕಲ್ಲ ನಾನು ನಾನು ಯಾವತ್ತೂ. ವಜ್ರ ಅಂತೂ ಗೊತ್ತೇ ಇಲ್ಲ ಅದೇನು ಅಂತ ನನಗೆ. ಅಂಡ್ ಈವನ್ ರೇಷ್ಮೆ ಸೀರೆ ಗಜ ಗಜ ನಥಿಂಗ್. ಈ ಎಕ್ಸಾಂಪಲ್ ನಮ್ಮ ಮಕ್ಳಿಗೆ ಹೇಳಿದೆ ನಾನು, ಪ್ರತಿ ಒಂದು ಅಂಶನೂ ಜೀವನದಲ್ಲಿ ಹೀಗೆ, ಅದನ್ನ ನೀವು ಪಾಸಿಟಿವ್ ಆದ್ರೂ ತಗೋಬಹುದು, ಇಲ್ಲ ನೆಗೆಟಿವ್ ಆದ್ರೂ ತಗೋಬಹುದು. ಅವತ್ ನಾನು ಇಲ್ಲ ಈ ರೀತಿ ನಮ್ಗೆ ಅವಮಾನ ಮಾಡ್ಬಿಟ್ರು because ನಮ್ಮ ಮೈ ಮೇಲೆ ಅಷ್ಟೊಂದು ಚಿನ್ನ ಇರ್ಲಿಲ್ಲ ಅಂತ ಯೋಚನೆ ಮಾಡಿದ್ದಿದ್ರೆ ಆ ಎಳೆ ಮನಸ್ಸು ಕುಗ್ಗ್ ಹೋಗಿರೋದು, ಅವತ್ತು ಕುಗ್ಗು ಬಿಟ್ಟಿರೋದು, ಜೀವನದಲ್ಲಿ ಮೇಲೆ ಎದ್ದೇಳಕ್ ಆಗ್ತಿರ್ಲಿಲ್ಲ. ಆದ್ರೆ ನಾನು ನಮ್ಮ ಅಮ್ಮನಿಗೆ ಮಾಡಿದಂತ ಒಂದು ಶಪಥ ಏನಿತ್ತಲ್ಲ, ಇವತ್ತು ಈ ಜಾಗದಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ಈ ರೀತಿಯಾದಂಥ ಪಾಸಿಟಿವ್ ಅಂಶನ ನಾವು ಮಕ್ಳಿಗೆ ಹಾಕ್ಬೇಕೇ ಹೊರತು ಮೆಟೀರಿಯಲಿಸ್ಟಿಕ್ ಥಿಂಗ್ಸು ಇನ್ನೊಂದು ಮತ್ತೊಂದು ಮಗದೊಂದು, ಈಗ ಬೇರೆ ಇಂಟರ್ನೆಟ್ ಅಲ್ಲಿ ಎಲ್ಲಾವುದು ಸಿಗುತ್ತೆ, ಎಲ್ಲಾವುದು ಕಾಣಿಸುತ್ತೆ. ಅದ್ಯಾವುದೋ ಮಗು ಪಾಪ ಮೊನ್ನೆ ಎಕ್ಸಾಂಪಲ್ ಕೊಡ್ತಿತ್ತು, ನಮ್ಮ ದೇಶದಲ್ಲಿ ನಡೆದಂತ ದೊಡ್ಡ ಅದ್ದೂರಿ ಮದುವೆ ಬಗ್ಗೆ. ನಾನು ರತನ್ ರತನ್ ಟಾಟಾ ಅವ್ರನ್ನ ಎಕ್ಸಾಂಪಲ್ ಆಗಿ ತಗೊಳ್ಳಿ, ಇನ್ಯಾವುದನ್ನ ತಗೊಳ್ಳೋದು ಬೇಕಾಗಿಲ್ಲ. ಸೊ ನಮ್ಮ ಕೈಯಲ್ಲಿದೆ, ಪೋಷಕರ ಕೈಯಲ್ಲಿದೆ, ಮಕ್ಕಳಿಗೆ ಯಾವ್ದನ್ನ ತೋರಿಸ್ಬೇಕು, ಯಾವ್ದನ್ನ ತೋರಿಸ್ಬಾರ್ದು, ಯಾವ್ದನ್ನ ಹೊಗಳಬೇಕು, ಯಾವ್ದನ್ನ ಡಿಸ್ಕರೇಜ್ ಮಾಡಬೇಕು, ನಿಮ್ಮ ಕೈಯಲ್ಲಿದೆ. ಸೊ ಈ ಅಂಶಗಳನ್ನ ನಾವು ಮಕ್ಕಳಿಗೆ ಆ, ಹೇಳೋಣ ಅಂತ ಇಷ್ಟಪಡ್ತೀನಿ. ನಾನು ಬಿಟ್ಟರೆ ಇಡೀ ದಿನ ಮಾತಾಡ್ಕೊಂಡು ಹೋಗ್ತಿರ್ತೀನಿ. Thank you all so much. ಇಷ್ಟೊತ್ತು ಪೇಷನ್ಸ್ ಇಂದ ಕುತ್ಕೊಂಡು ನನ್ನ ಮಾತು ಕೇಳಿದೀರಾ. And thank you Narayana E Techno. Every year ನನ್ನ ಇನ್ವೈಟ್ ಮಾಡ್ತಾರೆ, ನಾನು ಅಷ್ಟೇ ಖುಷಿ ಓಡ್ ಬರ್ತೀನಿ. So thank you all so much for inviting me. Thank you, thank you so much.